ಹಾಳು ಮಾಡುವುದು ಮಗ ಮಾಡುವುದು ತಾನು ಮಾಡುವುದು ನಿನ್ನ ಕರ್ಮ.
ಹಾಲು, ಮಜ್ಜಿಗೆ, ಉಪ್ಪಿನಕಾಯಿ.
ಹಾಳು ಮಾಡುವುದು ಹಾಳು, ಮಗ ಮಾಡುವುದು ಮಧ್ಯಮ, ತಾ ಮಾಡುವುದೇ ಶ್ರೇಷ್ಠ ಉತ್ತಮ.
ಹೌದು ಹೌದು,
ನಾವು ಸಾಯ್ಬೇಕು,
ಸ್ವರ್ಗ ಸಿಗಬೇಕು. ಈಗ ನಿಮಗೆ ಸ್ವರ್ಗ. ಆಮೇಲೆ ಇರುವಂತಹ ತುರಾಯಿ, ಆಮೇಲೆ ಇರುವಂತಹ ತಾವ್ರೆ, ಅದು ಬೆಳ್ಳಿದೆ ಅನ್ನೋದಕ್ಕೆ ಅನುಮಾನವೇ ಇಲ್ಲ ಒಡೆಯ. ಆಮೇಲೆ ಅದು ಸಿಕ್ಕಾಕೊಂಡು ಒಡ್ಡ ಒದ್ದಾಡು ಕ್ಯಾದ್ಗೆ
ಎಲ್ಲಿ ನನಗೆಲ್ಲ ಸರಿ ಕಂಡಿತು, ಆ ಕ್ಯಾದಿಗೆ ಒಂದು ಮಾತ್ರ ಸರಿ ಕಂಡ ಹಾಗಾಗುವುದೇ ಇಲ್ಲ.
ಸ್ವಲ್ಪ ಉಪದ್ರವ
ಸ್ವಲ್ಪ ಉಪದ್ರ ಕೊಡ್ತಾ ಉಂಟು ತಲೆಯಲ್ಲಿ.
ಒಂದ್ಸಲ ಅಲಗಿಸಿ ಸರಿ ಆಗ್ತದೆ.
ಏ, ಅದು ಎಷ್ಟು ಅಲುಗಾಡಿಸಿದ್ರು ಸರಿ ಆಗುವುದಿಲ್ಲ ಅಂತ ಗೊತ್ತಾಗಿ ಅದರಷ್ಟಕ್ಕೆ ಬಿಟ್ಬಿಟ್ಟಿದ್ದೇನೆ.
ನಿಮ್ಮ ತಲೆ ಮೇಲೆ ಇರುವುದಲ್ಲ ತೊಂದ್ರೆ ಇಲ್ಲ. ಆ ಆಯ್ತು ಇಲ್ಲಡೆ ಒಂದಕ್ಕೊಂದುವರೆ ಇಲ್ಲಿ ಬನ್ನಿಣ ಅಲ್ಲಲ್ಲ, ಒಂದಕ್ಕೊಂದುವರೆ ಒಂದಕ್ಕೊಂದುವರೆ ಬಾರಿ ಕಡಿಮೆ ಇಂದಂದ್ರು ಉಂಟು ನಾಳೆ
ಆಡಿಸೋ. ಏ, ಎಂತದ್ದು ತಂದದ್ದೇ ಒಂದಕ್ಕೊಂದುವರೆ ಎದ್ದ.
ಹಾಗಲ್ಲ ಒಡೆಯ.
ಹ.
ಸೀತು ಸೀತು
ಏನ್ ತಿಂದು ಸತ್ಯ
ಹೆಸರೇ ಕರೆದಿದ್ದು.
ಸೀತಾ?
ಅಯ್ಯೋ ಸೀತಾ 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 ನಾನು. ಓ ಸೀತಾ, ಇದೋ ನೋಡು, ನಿನ್ನ ಕಣ್ಣೆದುರಿಗಿದ್ದವರು ಸಾಮಾನ್ಯದವರಲ್ಲ. ಆ ಒಂದೊಂದು ದಿನ ಕೈಲಾಸ ಪರ್ವತವನ್ನೇ ಕೀಳ್ಲಿಕ್ಕೆ ಹೋಗಿ ಕೈ ಸಿಕ್ಕಾಕೊಂಡು ಬಿದ್ದು ಒದ್ದಾಡಿರುವಂತಹ ಈ ಒಂದು ರಾವಣ. ಓ ಸೀತಾ, ಇಲ್ಲಿ ನೋಡಿ, ನಮ್ಮ ಒಂದು ಪೈಕಿಯಲ್ಲಿ ನಿನ್ನಷ್ಟು ಚಂದಿರ್ತಕ್ಕಂತಹ ಹೆಣ್ಣನ್ನ ಇವತ್ತಿನವರೆಗೆ ನಾನು ನೋಡಿದವನೇ ಅಲ್ಲ. ನಿನ್ನನ್ನ ಕಂಡು ಮನಸೋತು ಹೋದಂತಹ ಈ ರಾವಣೇಶ್ವರ ನಿನ್ನ ಬಳಿಗಾಗಿ ಬಂದಿದ್ದಾನೆ. ಓ ಸೀತಾ, ಬಾ ಸೀತಾ. ಯಾಕೆ ಸೀತಾ, ಇಲ್ಲಿ ಒಮ್ಮೆ ನೋಡು, ನಿನ್ನ ಕಣ್ಣೆದುರಿಗೆ ಇದ್ದವನು ಸಾಮಾನ್ಯದವನ ಅಲ್ಲ. ಕೈಲಾಸ ಲೋಕಕ್ಕೆ ಹೋಗಿ ಗಡಗಡ ನಡುಗಿ ಬಂದವ, ಕೈಲಾಸವನ್ನೇ ಗಡಗಡ ನಡುಗಿಸಿರುವ ರಾವಣೇಶ್ವರ. ಈ ರಾವಣೇಶ್ವರ ನಿನಗೆ ಒಲಿದು ನಿನ್ನಲ್ಲಿ ಮಾತನಾಡಲು ಬಯಸಿದ್ದಾನೆ ಅಂತಾದ್ರೆ ಅದು ನಿನ್ನ ಸೌಭಾಗ್ಯ.
ನಿನ್ನ ಹತ್ರ ರಾವಣ ಶೈಲಿ ಮಾಡ್ಲಿಕ್ಕೆ ಹೇಳಿದ್ದು, ಉಳಿದವ್ರ ಶೈಲಿ ಮಾಡ್ಲಿಕ್ಕೆ ಹೇಳಿದ್ದಲ್ಲ.
ಆ ಶೈಲಿಗಾದ್ರು
ಸೌಭಾಗ್ಯ.
ತಿಳಿದೆದ್ದು ಮಧ್ಯರಾತ್ರಿ ವೇಳೆಯಲ್ಲಿ ಕಾಮಾತುರನಾಗಿ ಸರ್ವಾಭರಣ ಭೂಷಿತನಾಗಿ ಬೊಮ್ಮಾಳ ದೀವಿಗೆಯಿಂದ ಹೊಂಡ.
ದೂತ!
ನಮೋ ನಮಃ.
ಸರಿ ಮಧ್ಯರಾತ್ರಿಯ ಕಾಲ, ಎಲ್ಲವರು ಸುಖ ನಿದ್ರೆಯಲ್ಲಿರುವಂತಹ ಹೊತ್ತಿನಲ್ಲಿ ಯಾಕೆ ಹೇಳು, ದಶಕಂಠನಾದಂತಹ ರಾವಣನಿಗೆ ನಿದ್ರೆ ಬಾರದಿರಲಿಕ್ಕೆ ಕಾರಣ ಸೀತೆಯ ಅಪ್ರತಿಮವಾದಂತಹ ಛಲವು.
ಹೌದೌದು, ನೀವು ಎತ್ತಿದ್ದೀರಿ ಯಾಕೆ? ಹ, ಏನು? ಹೌದು.
ಯಾವಾಗ ಪಂಚವಟಿಯಲ್ಲಿರುವಂತಹ ಸೀತೆಯನ್ನು ಅಪಹರಿಸಿದದ್ದು ಅಶೋಕಾವನದಲ್ಲಿ ನಾನು ಇರಿಸಿದ್ದೇನೋ ಅಂದಿನಿಂದ ಇಂದಿನವರೆಗೆ ನನಗೆ ನಿದ್ರೆ ಇಲ್ಲ, ಸರಿಯಾಗಿ ಊಟವೂ ಸೇರುತ್ತಾ ಇಲ್ಲ.
ಹ, ಹ, ಇಲ್ಲ ಇಲ್ಲ.
ನನಗೀಗ ಅನಿಸುತ್ತಾ ಇದೆ, ಸೀತೆಯನ್ನ ತರುವ ವಿಷಯದಲ್ಲಿ ನಾನೊಂದು ಸಣ್ಣ ತಪ್ಪು ಮಾಡಿದ್ದೇನೋ ಅಂತ.
ಏನು? ಹ, ಹೌದಾ?
ಸನ್ಯಾಸಿ ವೇಷವನ್ನ ಧರಿಸಿ ಹೋದದ್ದು.
ಆಹಾ,
ಸನ್ಯಾಸಿಗಳು ಬಯಸುವುದೇನನ್ನ?
ಏನನ್ನ ಊಟ ನಿದ್ದೆ ಅಂತ.
ಇದು ಕರ್ಮ, ಯಾವುದನ್ನು ಅದು ಮಾಡುವುದಿಲ್ಲ.
ಹೌದೌದು.
ಅವರ ಉದ್ದೇಶ ಒಂದೇ ಒಂದು, ಮೋಕ್ಷವನ್ನ ಸಂಪಾದಿಸಬೇಕು ಎನ್ನುವ ಹಾಗೆ.
ಅಂದು ಮುಗುತಿ ಮುಗುತಿ ಪಡಿಬೇಕು.
ಮುಕ್ತಿ. ಸನ್ಯಾಸಿ ವೇಷದಿಂದ ಹೊರಟ ನನಗೂ ಈ ಹೊತ್ತಿನಲ್ಲಿ ಒಂದೇ ಬಯಕೆ, ಸೀತೆಯ ಸುಖ ಬೇಕು ಎನ್ನುವ ಹಾಗೆ.
ಹ, ಹ, ಏನು?
ಹಾಗಾಗಿಯೇ ಸೀತೆಯನ್ನ ಮೆಚ್ಚಿಸುವುದಕ್ಕಾಗಿ ಮಧ್ಯರಾತ್ರಿಯ ಕಾಲದಲ್ಲಿ ಎದ್ದು ಅಂಗಾಂಗಕ್ಕೆ ಬೇಕಾದಂತಹ ಬಂಗಾರದ ಉಡುಗೆಗಳನ್ನೆಲ್ಲ ಧರಿಸಿಕೊಂಡು ಹೊರಟು ಬಂದವನು.
ಹ, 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 ಹ. ಆಹಾ, ದೇವ್ರೇ, ಈಗ ಸರಿ ಕಣ್ಬಿಟ್ಟು ನೋಡ್ತಾ ಇದ್ದೇನೆ ನಿಮ್ಮನ್ನ.
ಏನೋ ಹ್ಮ್
ನೀವು ಯಾವತ್ತಿನಂತೆ ಇವತ್ತಿಲ್ಲ, ಇವತ್ತಿನಂತೆ ಮತ್ತೆ ಇರ್ತೀರೋ ಹೇಳಲಿಕ್ಕಾಗುದಿಲ್ಲ.
ಹಾ ಅಂದ್ರೆ ಸಾಯ್ತೇನಂತಲ್ಲ.
ಹಾಗಲ್ಲ, ಅಂದ್ರೆ ಯಾವತ್ತಿನ ರಾವಣೇಶ್ವರ ಬೇರೆ, ಇವತ್ತಿನ ರಾವಣೇಶ್ವರ ಬೇರೆ.
ಹಾ ರಾವಣನ ಎಂದಿನ ಪರಿ ಹೇಗೆ?
ಘೋರ ರಾವಣ.
ಹ್ಮ್
ಓ,
ಅದು ಸಭೆಯಲ್ಲಿ
ಈಗ ಹಾಗಲ್ಲ, ಚಂದದ ರಾವಣ, ಶೃಂಗಾರ ರಾವಣ.
ಶೃಂಗಾರ ರಾವಣ.
ಆಹಾ, ಏನು ಚಂದ, ಏನಂದ.
ಹ ಹ್ಮ್
ಆ ತಲೆ ಮೇಲಿರುವಂತಹ ಒಂದು ರುಂಡಾಸುಂಟಲ್ಲ.
ಹ್ಮ್ ನಿನ್ನ ಕರ್ಮ ರುಂಡಾಸಲ್ಲ, ತಲೆಯ ಮೇಲಿರುವುದು ಮುಂಡಾಸು.
ಏ, ಮಧ್ಯರಾತ್ರಿ ಆದ್ರೂ ನಾನು ಸರಿ ಹೇಳಿದ್ದೆ.
ಯಾಕೆ
ಯಾಕೆ ಯಾಕೆಂದ್ರೆ ಅದು ನೋಡಿ, ಈ ಕುತ್ತಿಗೆ ಈ ಮೇಲ್ಭಾಗವನ್ನು ಏನನ್ನುತ್ತಾರೆ, ಕೆಳಭಾಗವನ್ನ.
ರುಂಡ ಮುಂಡ?
ಹಾಗಿದ್ರೆ ಅದು ಕಟ್ಟಿದ್ದೆಲ್ಲಿಗೆ?
ನೀ ಕರ್ಮ ನನಗೆ ವಿಜ್ಞಾನ ಪಾಠ ಮಾಡುವುದಾ?
ಇಲ್ಲ, ಇದು ಗಣಿತದಲ್ಲಿ ಬರುವುದು. ಅದು ರುಂಡಕ್ಕೆ ಕಟ್ಟಿದ್ದರಿಂದ ಅದು ರುಂಡಾಸ್.
ಹ್ಮ್
ಉಳಿದವರೆಲ್ಲ ಕಟ್ತಾರೋ ಅಥವಾ ತಲೆನೇ ಅದಕ್ಕೆ ಸೇರಿಸ್ತಾರೋ ಗೊತ್ತಾಗುದಿಲ್ಲ.
ಹ್ಮ್ ನಾವು ಹಾಗಲ್ಲ,
ಅದು ಹುಟ್ಟಿದೆಯೋ ಎನ್ನುವಂತೆ ಭಾಸವಾಗ್ತಾ ಉಂಟು.
ತಲೆಯ ಮೇಲಿಟ್ಟರೆ ಸಾಕು ಹುಟ್ಟಿದ ಹಾಗೆ.
ಹೌದು ಒಡೆಯ.
ಹ್ಮ್ ಹ್ಮ್ ಹ್ಮ್
ಆಮೇಲಿರುವಂತಹ ತುರಾಯಿ, ಆಮೇಲಿರುವಂತಹ ತಾವ್ರೆ, ಅದು ಬೆಳ್ಳಿದೆ ಅನ್ನೋದಕ್ಕೆ ಅನುಮಾನವೇ ಇಲ್ಲ ಒಡೆಯ.
ಹ್ಮ್
ಆಮೇಲೆ ಅದು ಸಿಕ್ಕಾಕೊಂಡು ಒಡ್ಡ ಒದ್ದಾಡು ಕ್ಯಾದ್ಗೆ ಅಲ್ಲಿ
ಎಲ್ಲಿ ನನಗೆಲ್ಲ ಸರಿ ಕಂಡಿತು, ಆ ಕ್ಯಾದಿಗೆ ಒಂದು ಮಾತ್ರ ಸರಿ ಕಂಡ ಹಾಗಾಗುವುದೇ ಇಲ್ಲ.
ಹ. ಸ್ವಲ್ಪ ಉಪದ್ರವ
ಸ್ವಲ್ಪ ಉಪದ್ರ ಕೊಡ್ತಾ ಉಂಟು ತಲೆಯಲ್ಲಿ.
ಒಂದ್ಸಲ ಅಲಗಿಸಿ ಸರಿ ಆಗ್ತದೆ.
ಏ, ಅದು ಎಷ್ಟು ಅಲುಗಾಡಿಸಿದ್ರು ಸರಿಯಾಗುವುದಿಲ್ಲ ಅಂತ ಗೊತ್ತಾಗಿ ಅದರಷ್ಟಕ್ಕೆ ಬಿಟ್ಬಿಟ್ಟಿದ್ದೇನೆ.
ನಿಮ್ಮ ತಲೆ ಮೇಲೆ ಇರುವುದಲ್ಲ, ಆ
ಹ್ಮ್. ಏನ್ ಮಾಡುವ, ತಲೆ ಮೇಲೆ ಹೊತ್ಕೊಂಡು ಆಯ್ತಲ್ಲ ಅದನ್ನ.
ಹೌದು, ನೋಡಿ, ಇಡೀ ಮುಖಕ್ಕೆ ಒಂದು ಮೀಸೆ,
ಹ್ಮ್. ಏನು? ಹೌದು, ನಿನಗೆ ಎಷ್ಟು ಇರುವುದು?
ನಂಗೆರಡು
ಪೌರುಷದ ಪತಾಕೆ ಅದು.
ಪಟಾಕಿ ಅದು.
ಹಾಕು ಬೆಂಕಿ ಅದಕ್ಕೆ, ಪತಾಕೆ.
ಹ್ಮ್ ಅವಧಿ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಹಾ, ಆ ಎದೆಯಲ್ಲಿರುವಂತ ಎದೆಹಾರ ಅದು ಎದೆಯಲ್ಲೇ ಉಂಟು ಒಡೆಯ.
ಹ್ಮ್ ಮತ್ತೇನು ಬೆನ್ನಿಗೆ ಹೋಗಬೇಕಾಗಿತ್ತ?
ಹಾಗಲ್ಲ, ಉಳಿದವರೆಲ್ಲ ಕಟ್ಟುವಾಗ ಎದೆಯಲ್ಲಿದ್ರು, ಇಲ್ಲಿ ಬಂದ ಮೇಲೆ ಬೆನ್ನಿಗೆ ಹೋದ್ರು ಹೋಯ್ತು.
ಹ. ಹ್ಮ್
ಆಮೇಲಿರುವ ಭುಜ ಕೀರ್ತಿ, ನಿಮ್ಮ ಭುಜಕ್ಕಿರುವುದರಿಂದ ಅದಕ್ಕೊಂದು ಕೀರ್ತಿ ಒಡೆಯ.
ಹಾ, ಇಲ್ಲದೆ ಹೋದ್ರೆ ಅದಕ್ಕೆ
ಅದೆಂತ ಭುಜ ಕೀರ್ತಿ ಅದೇ? ಅದೆಂತ ಭುಜ ಕೀರ್ತಿ ಅದೇ?
ಏಯ್.
ನಿಮ್ಮ ಭುಜಕ್ಕಿದ್ದದ್ರಿಂದ ಅದಕ್ಕೆ ಕೀರ್ತಿ.
ಹ್ಮ್
ಆಮೇಲೆ ಕಾಣುವಂತ ವೀರಗಸೆ, ನಿಮ್ಮಂತ ವೀರರು ಕಟ್ಟದ್ರಿಂದ ವೀರಗಸೆ, ಉಳಿದವರು ಕಟ್ಟಿದ್ರೆ ಅದು ಕಾಲ್ಕಸೆ.
ಹ್ಮ್ ಹ್ಮ್ ಹ್ಮ್
ಹಾ ಬನ್ನಿ.
ಏನು ಏನು
ಎಂತ ಮೇಲೆ ಒಂದೇ ಒಂದು ನಕ್ಷತ್ರ ಕಾಣುವುದಿಲ್ಲ, ಎಲ್ಲ ಈ ತಾಮ್ರದೊಳಗೆ ಸೇರ್ಕೊಂಡು ಈ ನಿಮ್ಮ ಪೀತಾಂಬರ.
ಯಾಕಿಲ್ಲ? ಯಾವ ತಾಮ್ರದಲ್ಲಿ? ಪೀತಾಂಬರದಲ್ಲಿ ಪಳ್ಳ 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 ಪಳ್ಳ.
ಹೌದೌದು, ಹೌದು ನೋಡಿ, ಹೌದು ನೋಡಿ. ಇಷ್ಟೆಲ್ಲ ಅಂದ ಚಂದ ಶೃಂಗಾರ ಅಪರೂಪಕ್ಕೆ ಯಾಕೆ?
ಘೋರ ರಾವಣನಲ್ಲ ಇವತ್ತು ನಾನು, ಶೃಂಗಾರ ರಾವಣನಾಗಿ ಹೊರಟು ಬಂದಿದ್ದೇನೆ.
ಹ ಓಹೋ, ಏನು?
ಕಾರಣ, ನಾ ಮೆಚ್ಚಿದಂತಹ ಸೀತೆಯನ್ನ ಪಡೆಯುವುದಕ್ಕಾಗಿ ಅಲ್ಲ, ಅವಳನ್ನ ಸೇರಿ ಸುಖಿಸುವುದಕ್ಕಾಗಿ.
ಹೌದೌದು,
ಆದರೊಂದು ಅಷ್ಟು ಸುಲಭದಲ್ಲಿ ನನ್ನವಳಾಗುವ ಹಾಗೆ ಸೀತೆ ಕಾಣಿಸುವುದಿಲ್ಲ.
ಏನು?
ಹೇಗಾದ್ರೂ ಮಾಡಿ ಅವಳನ್ನ ಸೋಲಿಸಲೇಬೇಕು.
ಹೌದು,
ಹೆಣ್ಣಾದವಳು ಸೋಲುವುದು ಯಾವುದಕ್ಕೆ?
ಒಂದು ಚಂದಕ್ಕೆ, ಬಂಗಾರಕ್ಕೆ, ವಸನಕ್ಕೆ.
ಆಮೇಲೆ ಇನ್ನು ವಸನಕ್ಕೆ. ಏನು ನಮ್ಮಲ್ಲಿ ಬಂಗಾರದ ಕೊರತೆ ಉಂಟಾ?
ಆಹಾ, ಮತ್ತೆ
ಸುವರ್ಣ ಲಂಕೆ ನಮ್ಮದ್ದು. ಇಲ್ಲಿರುವಂತಹ ಬಂಗಾರಗಳನ್ನೆಲ್ಲ ಒಟ್ಟುಗೂಡಿಸು.
ನಾನು ನಮ್ಮನೆ ತಗೊಂಡೋಗ್ಬೇಕಾ?
ಯಾಕೆ
ಅಲ್ಲ, ಇಲ್ಲಿದೆಲ್ಲ ಒಟ್ಟುಗೂಡಿ ಸೇರ್ತೋದು ಇಲ್ಲಿ ಅವ್ರ ಹತ್ರ ಅವ್ರ ಹತ್ರ.
ಸೀತೆ ನಿಮ್ಮನೇಲಿದ್ದಾಳ? ಸೀತೆಗಾಗಿ ಆಮೇಲೆ ವಸನಗಳನ್ನ ಸಿದ್ಧಪಡಿಸು.
ಹಾ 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 ತಂದೆ.
ಗಂಟು ಮೂಟೆಯನ್ನು ಕಟ್ಟಿಕೊಂಡು ಬಾ. ಬರು ತಲೆ ಮೇಲೆ.
ಹ್ಮ್ ಹ್ಮ್.
ಆದಷ್ಟು ಬೇಗ ಅಶೋಕವನದತ್ತ. ಏ, ಯಾಕೆ ತಡ ಮಾಡ್ತಾ ಇದ್ದೀಯಾ?
ಓ, ನಂಗೆ ಗೊತ್ತಿಲ್ಲ.
ಹಾಕು ಕಾಲ ಬುಡಕ್ಕೆ.
ಯಾರ ಕಾಲ ಬುಡಕ್ಕೆ ಹಾಕಿದ್ದು?
ಕಾಲು ಬುಡಕ್ಕೆ ಅಂದ್ರಲ್ಲ, ಅದು ಅವರಿಗಾಗಿ.
ಯಾರಿಗಾಗ ತಂದದ್ದು? ಮತ್ತೆ ನನ್ನ ಕಾಲ ಬುಡಕ್ಕೆ ಯಾಕೆ?
ಅವ್ರ ಕಾಲು ಬುಡಕ್ಕ
ಅವಳ ಕಾಲ ಬುಡಕ್ಕೆ ಹಾಕು. ಬಿಡಿಸು ಗಂಟು.
ಹೇಳ್ದೆ ಅಮ್ಮ, ನಾ ಕಟ್ಕೊಳ್ಳುವಾಗ ಹೇಳ್ದೆ ಅಷ್ಟು ಗಟ್ಟಿ ಕಟ್ಕೊಳ್ಬೇಡಿ, ರಗಳೆ ಆಗ್ತದೆ ನಿಮಗೆ.
ನಿನ್ನ ತಲೆ ಇಲ್ಲಿದ್ದ ಗಂಟೆ ಬಿಡಿಸ್ಲಿಕ್ಕೆ ಹೇಳಿದ್ದಲ್ಲ, ಗಂಟಿನ ಗಂಟು ಬಿಡಿಸು ಅಂತ ಹೇಳಿದ್ದು.
ಮತ್ತೆ ಓ ಗಂಟಿನ ಗಂಟು ಬಿಡಿಸ್ದೆ, ಬಿಡಿಸ್ಬಿಟ್ಟೆ.
ಹ್ಮ್,
ನನ್ನ ಕೆಲಸವೇ ಅದು. ಹೇಳಿದ್ದು ಮಾಡ್ಬಿಟ್ರೆ ಬಿಡಿಸುದಾರು ಬಿಡಿಸೋದು ಎಲ್ಲ ಬಿಡಿಸಿ ಆಯ್ತು.
ಒಂದೊಂದೇ ತೋರಿಸು.
ಇಲ್ಲಡೆ ಒಂದಕ್ಕೊಂದುವರೆ, ಇಲ್ಲಿ ಬನ್ನಿಣ ಅಲ್ಲಲ್ಲ, ಒಂದಕ್ಕೊಂದುವರೆ ಒಂದಕ್ಕೊಂದುವರೆ ಭಾರಿ ಕಡಿಮೆ.
ಏ
ಇಂದಂದ್ರೂ ಉಂಟು ನಾಳೆ.
ಎಂತದ್ದು ತಂದದ್ದೇ ಒಂದಕ್ಕೊಂದೂವರೆ ಎದ್ದ?
ಹಾಗಲ್ಲ ಅಂದ್ರೆ ಇದನ್ನೆಲ್ಲ ಕಟ್ಟುವಲ್ಲೇ ಕಟ್ಟರೆ ಏನೂ ತೊಂದರೆ ಇಲ್ಲ, ಹೆಚ್ಚು ಕಡಿಮೆ ಆದ್ರೆ ಒಂದಕ್ಕೊಂದುವರೆ ಅಂತೇಳಿ
ಹ ಹ ನೀ ಅಂತ ವ್ಯಾಪಾರ ಗಿಟ್ಟದ?
ಹೇಳ್ತೆಲ್ಲ ತೋರ್ಸ. ಮತ್ತು ಆಭರಣ, ಆಭರಣ ಮಾತ್ರ ಸೀರೆ, ಸೀರೆ ತೋರಿಸ್ಬಿಡ್ತೆ ಮತ್ತೆ ನೋಡಿ ಅಮ್ಮ, ಸೀರೆ ಅಮ್ಮ ಇದೆ, ಸೀರೆ ಅಮ್ಮ ಇದೆ.
ಸೀರೆ ಅಂತ ಅವಳಿಗೆ ಗೊತ್ತಾಗುದಿಲ್ವೇನು?
ಇದು ರಾಮಂದಲ್ಲ, ನಮ್ಮ ಲಂಕೆ ನಿಮಗೆ ತಂದದ್ದು ಇದು. ಈ ಸೀರೆ ನೋಡಿ, ಇದು ಹೆಣ್ಮಕ್ಳು ಹೆಂಗಸರು ಅಜ್ಜಿ ಮೂರು ಜನರು ಉಡಬಹುದಾದಂತ ಒಂದು ಸೀರೆ. ಮತ್ತೆ ಈ ಸೀರೆಯ ಬಣ್ಣ ಉಂಟಲ್ಲ, ಇದು ಯಾವತ್ತೂ ಹೋಗುದಿಲ್ಲ. ಬೇಕಾದ್ರೆ ಅನುಮಾನ ಉಂಟು ಅಂತಾದ್ರೆ ಈ ಸೀರೆಯನ್ನ ನಿಂತ ನೀರಲ್ಲಿ ಹಾಕ್ಬೇಕು, ಬಣ್ಣ ಎಲ್ಲೂ ಹೋಗುದಿಲ್ಲ, ಅಲ್ಲೇ ನಿಂತುಕೊಂಡಿರ್ತದೆ.
ಅಂದ್ರೆ ಸೀರೆಯಿಂದ ಬಿಡ್ತದೆ.
ಹಾಗಲ್ಲ, ಇದು ಬಣ್ಣ ಹೋಗದೆ ಇರುವಂತ ಬಣ್ಣ ಅಂತೇಳಿ.
ಹ
ಹಾ, ಇಂಥ ಒಳ್ಳೆ ಸೀರೆ ಬೇಕಮ್ಮ? ಅಯ್ಯೋ, ಇದು ಬೇಡ. ಇದು ನೋಡಿ ಅಮ್ಮ, ಇದು ರೇಷ್ಮೆ ಸೀರೆ ಉಳುತ್ತು ಇದು. ಈ ಈ ರೇಷ್ಮೆ ಸೀರೆ ಅಷ್ಟು ಅನುಕೂಲ ಹೆಂಗಸ್ರಿಗೆ ಮತ್ಯಾವುದೂ ಇಲ್ಲ. ಉಳಿದ ಸೀರೆಯನ್ನೆಲ್ಲ ಅದು ತೊಳಿಬೇಕಾಗ್ತದೆ. ರೇಷ್ಮೆ ಸೀರೆ ಹಾಗಿಲ್ಲ, ಎಲ್ಲಿ ವಿಶೇಷ ಉಂಟು ಹೋದ ಉಟ್ಟುಕೊಂಡ ತಂದು ಬಿಸಿಲಲ್ಲಿ ಒಣಗಿಸಿ ಮತ್ತೆ ಪೆಟ್ಟಿಗೆಲ್ಲ ಹಾಕ್ಬಿಟ್ಟ. ನೋಡಿ, ಇದು ಇದು ಅನುಕೂಲ. ರಾಮನು ಬೇಡ, ಯಾರು ಬೇಡ ಬಿಡು. ರಾಮ ಇದು ಬೇಡ. ಹಾ, ಇದು ನೋಡಿ ಅಮ್ಮ, ಇದು ಹೆಣದ ಸೀರೆ.
ಈ ಹೆಣಕ್ಕೆ ಮುಚ್ಚುವ ಸೀರೆ ಎಲ್ಲ ಯಾಕೋ ತಗೊಂಡು ಬಂದು ಸತ್ಯ ಇಲ್ಲಿಗೆ.
ಅದಲ್ಲ, ಇದು ಹೆಣದ
ಹ ಹೆಣೆದ ಸೀರೆ. ಹ್ಮ್,
ಅಂತವರೇ ಹೆಣದದ್ದಮ್ಮ ಇದು.
ಎಂತದ್ದು?
ಹೆಣಿಯವರು ಅವರೇ ಹೆಣದದ್ದು ಅಮ್ಮ.
ಹಾ,
ಅಲ್ಲ, ನಿಮಗೆ ಯಾವುದು ನೋಡಿ ಅಮ್ಮ, ಸೀರೆ ಅಯ್ಯೋ, ಸೀರೆ ನೋಡ್ಲಿಲ್ಲ, ಬೇಡ. ನಮ್ಮಲ್ಲಿ ಆಭರಣ ಏನಿಲ್ವಾ ನೋಡಿ ಅಮ್ಮ. ಇದು ಬಂಗಾರದ ಆಭರಣ. ಹಾಗಂತ ಹೀಗೆ ಎದುರುಗಡೆಯಿಂದಲೇ ನೋಡ್ಬೇಕು, ತಿರ್ಸಿ ನೋಡಬಾರ್ದು ಇದನ್ನು. ಯಾಕೆಂದ್ರೆ ನೋಡಿ, ಇಂಥ ಬಂಗಾರ ಮತ್ತೆಲ್ಲೂ ಸಿಗುದಿಲ್ಲ. ಈ ಬಂಗ ನಾನು ಸುಳ್ಳು ಹೇಳ್ತಾ ಇಲ್ಲ, ಈ ಬಂಗಾರ ಇನ್ನೂ ಹೊಳಿಬೇಕಾ, ಇದ್ರ ಮೇಲೆ ಒಂದು ನಾಲ್ಕನಿ ನೀರು ಬೀಳ್ಬೇಕು.
ಏ ನೀರು ಬಿದ್ದೆ ಬಂಗಾರ ಹೊಳೆಯುವುದು ಗೊತ್ತಾಗಬೇಕೇನು?
ಹಾಗಂದ್ರೆ ಇದ್ರ ಮೇಲೆ ಇದ್ದು ಧೂಳೆಲ್ಲ ಹೋಗಿ ಮತ್ತು ಎಲ್ಲ ಪೂರ್ಣ ಹೋಗ್ತದ, ಹೊಳ ಹೊಳ ಹೊಳಿತದ ಅವಾಗ.
ಹಾ ಹಾ,
ನೋಡಿ, ಇದು ಭುಜಕ್ಕೆ ಕಟ್ಟುವುದಮ್ಮ. ಬೇಕಾದ್ರೆ ನಿಮ್ಮ ಅಳತೆ ಬೇರೆ ಮಾಡಿಸ್ಕೊಡುವ, ನೀವು ನೋಡಿ ಯಾವ್ದು ಅಡ್ಡಿಲ್ಲ ನೋಡಿ.
ಅಮ್ಮ ಇದು ನೋಡಿ ಅಮ್ಮ, ಇದು ಕೈ ಚೆಂದೆ ಅಮ್ಮ. ಇದು ಸಹ ಬಂಗಾರದ್ದೇ, ಆದ್ರೆ ಆ ಬಂಗಾರ ಬೇರೆ, ಈ ಬಂಗಾರ ಬೇರೆ. ಅದು ಸ್ವಲ್ಪ ಹೊಸ ಬಂಗಾರ, ಇದೊಂದು ಸ್ವಲ್ಪ ಹಳೆ ಬಂಗಾರ. ಇದು
ನಿನಗೆ ಬಂಗಾರ ಹಳತಾದ ಮೇಲೆ ಬಣ್ಣ ಬದಲಾಗ್ತದ?
ಇಲ್ಲ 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 ಇಲ್ಲ. ನೋಡಿ ಅಮ್ಮ, ಇದೆಲ್ಲ ಕೈ ಚಿಂದೆ ಅಂತ ಕೈ ಕಟ್ಕೊಳ್ಬೇಕು. ರಾಮ್ ಬೇಕಾದ್ರೆ ಕಟ್ಲಿ, ನೀವು ಇಂತ ಕಟ್ಟಿ ಅಂತ. ಅಯ್ಯೋ, ಇದು ಬೇಡವಾ, ಇದು ಬೇಡ. ಇದು ನೋಡಿ ಅಮ್ಮ, ಇದು ವಿಶೇಷವಾದಂತಹ ಆಭರಣ. ಇದನ್ನ ಹೆಂಗಸರು ಕುತ್ತಿಗೆಗೆ ಹಾಕೊಳ್ಳುವಂತಹ ಆಭರಣ.
ಏಯ್, ಇನ್ನು ನಿದ್ರೆ ಬಿಡ್ಲಿಲ್ವ ನಿನಗೆ?
ಯಾಕೆ ಕೊಡಿಯ
ಎಲ್ಲಿ ಕಟ್ಟುವುದದು?
ಇದು ಕುತ್ತಿಗೆಗೆ ಹೆಂಗೆ ಹೆಂಗಸರು ಕಟ್ಟುದು ಅಲ್ಲ
ಸೊಂಟಕ್ಕೆ ಕಟ್ಟುವುದದು. ಹೆಂಗಸರು ಕಟ್ಟುವುದಲ್ಲ, ಗಂಡಸರು ಕಟ್ಟುವುದದು.
ಅಲ್ಲ, ನಾನು ನೋಡಿದ್ದೆ ನಿಮ್ಮ ತಂಗಿ ಶೂರ್ಪನಖಿ ಅವರು ಇದನ್ನು ಕುತ್ತಿಗೆಗೆ ಕಟ್ಟುವುದು.
ಎಲ್ಲಿ? ಅವಳಲ್ಲಿ ಕಟ್ಟುವುದ್ರಲ್ಲಿ ಅರ್ಥ ಉಂಟು.
ಹಾ
ಉಳಿದವರ ಸೊಂಟ ಅಂತ ಹೇಳಿದ್ರೆ ನನ್ನ ತಂಗಿಯ ಕಂಠ ಇದ್ದ ಹಾಗೆ.
ಓಹೋ ಹೋ, ಉಳಿದವರು ಸೊಂಟಕ್ಕಾಗೋದು ನಿಮ್ಮ ತಂಗಿ ಕಂಠಕ್ಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ತಂಗಿ ಕಂಠಕ್ಕಾದದ್ದು ಉಳಿದವರು ಸೊಂಟಕ್ಕಾಗ್ತದೆ.
ಹ್ಮ್ ಹ್ಮ್
ಅಮ್ಮ, ನಿಮ್ಮ ಅನುಕೂಲ, ನೀವು ಎಲ್ಲಿ ಬೇಕಾದ್ರೂ ಕಟ್ಕೊಳ್ಳಿ. ಅಲ್ಲ ನೀವು ಇದು ನೋಡಿ, ಯಾವ್ದು ಅಡ್ಡಿಲ್ಲಮ್ಮ. ನೋಡಿ ಅಮ್ಮ, ಇದರಲ್ಲಿ ಯಾವ್ದು ಬೇಕಾದ್ರೂ ತಗೊಳ್ಳಿ, ಯಾವ್ದು ಬೇಕು ಅಂತ ತಗೊಳ್ಳಿ.
ಏನಾಯ್ತು?
ನನ್ನ ಶ್ರಮ ವ್ಯರ್ಥ ಆಯ್ತು, ಬರೀ ಹೇಳಿದ್ದೆ ಬಿಟ್ರೆ
ಏನು ಪ್ರತಿಕ್ರಿಯೆ ಇಲ್ಲ.
ರಾಮ ಬಿಟ್ರೆ ಆ ಕಡೆ ತಿರುಗಿ ನೋಡುದಿಲ್ಲ.
ಹಾಗಾದ್ರೆ ವಸನ ಬಂಗಾರದ ಕುರಿತಾಗಿ ಅವಳಿಗೆ ಆಸಕ್ತಿ ಇಲ್ಲ ಎನ್ನುವುದಂತಾಯ್ತು.
ಹೌದೌದು, ಆಯ್ತು, ನನ್ನ ಕೆಲಸ ಅದು.
ಬದಿಗಿಡು.
ಮತ್ತೆಂತ ಎಲ್ಲ ಕಟ್ಟುವುದು, ತುಂಬುದು, ಬದಿಗಿಡುವುದು, ಒಣಸುವುದು, ಬಿಚ್ಚುವುದು, ಸರಿ ಎಲ್ಲ ತುಂಬಿಟ್ರೆ ಆಯ್ತು ಅಷ್ಟೇ. ಅವಳು ಒಬ್ಬರು ರಗಳೆ ಮಾಡ್ತಾರೆ. ಒಬ್ಬರು ನಾವು ಅಲ್ಲಿ ಬಿಟ್ಟು ಬನ್ನಿ.
ಏ, ರಾವಣನ ವ್ಯಕ್ತಿತ್ವ ಅವಳಿಗೆ ಗೊತ್ತಾಗಬೇಕಾ ಬೇಡವೇ ಹೇಳು.
ಓ ಗೊತ್ತಾಗ್ಬೇಕು ಏನು?
ಹಾಗಾಗಿ ಒಂದು ಕೆಲಸ ಮಾಡು. ನನ್ನ ವಿಷಯವನ್ನ ನಾನೇ ಹೇಳಿಕೊಳ್ಳುವುದಲ್ಲ, ಆತ್ಮಶ್ಲಾಘನೆ ಎನ್ನುವುದು ನಾನು ಸಾಯ್ಬೇಕೇನೋ.
ಆತ್ಮಹತ್ಯೆಗೆ ಸಮಾನ. ನೀವು ಸಾಯ್ಬಾರ್ದು.
ಹಾಗಾಗಿ ನೀನೇ ರಾವಣನಾಗಿ ನನ್ನ ವ್ಯಕ್ತಿತ್ವದ ಪರಿಚಯ ಅವಳಿಗೆ ಮಾಡಿಕೊಡು.
ನಾನು ರಾವಣ ಆಗುದು ಒಡೆಯ, ನಾನು ರಾವಣ ಆಗುದಿರ್ಲಿ, ಎಲ್ಲಿಯಾದ್ರೂ ರಾವಣನ ವೇಷ ಆದ್ರೂ ಮಾಡ್ಲಿಕ್ಕೆ ಆಗ್ತದ?
ಆ ಹ್ಮ್ ಹ್ಮ್ ಅಲ್ಲ, ಅದು ಆಗುವುದಿಲ್ಲ ಅಂತಲೂ ನನಗೆ ಗೊತ್ತುಂಟು.
ಮತ್ತಾದ್ರೂ ಯಾಕೆ ನಂಗೆ ಒತ್ತಾಯ ಮಾಡ್ತೀರಿ?
ನನ್ನ ವಿಷಯವನ್ನು ಅವಳಿಗೆ ತಿಳಿಸುವುದಕ್ಕಾಗಿ ಮಾತ್ರ.
ಹಾ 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 ಹಾ, ಗೊತ್ತಿದ್ರೆ ಆಗುದಿಲ್ಲ.
ಇಡೀ ಕತ್ತಿ ಯಾಕೆ
ನನ್ನ ಅಜ್ಜನ ಭೂತ ಬರುದು ಮೈ ಮೇಲೆ.
ನೋಡುವ, ನಾನಿರುವಾಗ ಯಾವ ಭೂತ ಬರ್ತದೆ ನೋಡ್ತೇನೆ.
ನೀವಿದ್ದಾಗ ಬೇರೆ ಭೂತ ಬರುವುದಿಲ್ಲ, ಹಾಗಲ್ಲ ಬರುವುದಿಲ್ಲ ಅಂತ ಬೇಡ ಬೇಡ.
ನಾನೇ ದೊಡ್ಡ ಭೂತ ಅಂತ ಇಡೀ
ಎಂತ ಆಯ್ತು ಒಡೆಯ?
ಮೊದಲೇ ಹೇಳಿಲ್ವ ನಾ ಇರುವಾಗ ಬರುವುದಿಲ್ಲ ಅಂತ.
ಹೌದೌದು, ಒಂದು ಆದಾಗ ಆಯ್ತು, ಪಕ್ಕನೆ ಹೋಯ್ತು.
ಒಂದು ಹಾಗಾಯ್ತಷ್ಟೆ. ಹ್ಮ್ ಹ್ಮ್ ಹ್ಮ್
ನಿಮ್ಮ ಹೆಸರು ಹೇಳ್ಕೊಂಡೇ ಹಿಡಿದ್ಬಿಡುತ್ತೆ, ಎಂತ ಆಗುದಿಲ್ಲ. ರಾವಣೇಶ್ವರ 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 ರಾವಣೇಶ್ವರ. ಹೀಗೆಂತ ಆಗಿದೆ.
ಹ್ಮ್ ನಿಮ್ ಪ್ರವೇಶ ಮಾಡ್ತೇನೆ. ಓ ಓ
ಏ ದೂತ,
ನಾ ಈಗ ದೂತಲ್ಲ, ನಾ ಈಗ ರಾವಣ. ನಾನು
ನೀ ಅಂತ ಒಂದೇ ರಾವಣ ನೋಡಿದ್ದ?
ಒಂದು ರಾವಣ ಗೊತ್ತಾಗ್ಬೇಕು ಅಂತ ಹೀಗೆ ಪ್ರವೇಶ ಮಾಡಬೇಕು.
ರಾವಣನ ಬೇರೆ ಬೇರೆ ಸ್ವಭಾವ ನೋಡ್ಲಿಲ್ವ?
ಆ ಹಾ ಹಾ ನೋಡಿದ್ದೇನೆ.
ಸೀತೆಯ ಮುಂದೆ ಘೋರ ರಾವಣನ ಅವಶ್ಯಕತೆ ಉಂಟ?
ಇಲ್ವೇ ಇಲ್ಲ,
ಮತ್ತೆ ನಾನು ಇಷ್ಟು ಚಂದಾಗಿ ಬಂದದ್ದು ಯಾಕೆ?
ಸುಂದರ ರಾವಣ.
ಹಾ,
ಹೌದೌದು ಹೌದು. ದೂತ,
ಸ್ವಲ್ಪ ಎಂತದ
ಅರೆ ನಾ ರಾವಣ ಬಂದು ದೂತ ಬೇಡವ?
ನಾನ ದೂತ?
ಯಾರು ಮತ್ತೆ ಯಾರು ಈಗ?
ಅಚ್ಚ ನೋಡ್ಕೊಂಡು ಹೇಳು.
ಹಾಗೆ ಸರಿಯಾಗಲಿಲ್ಲ ಶೈಲಿ ಓಡಾಡಿದ್ದೆಲ್ಲ.
ನೀನು ಶೈಲಿ ಸರಿ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೇಳಿದ್ದೆ ನಿನ್ನ ಹತ್ರ. ಅಧಿಕ ಪ್ರಸಂಗಿ.
ಸೀತು ಸೀತು
ಏನ್ ತಿಂದು ಸತ್ಯ?
ಹೆಸರೇ ಕರೆದಿದ್ದು
ಸೀತಾ
ಸೀತಾ ಸೀತಾ ಸೀತಾ ಸೀತಾ ರಾಮ. ಓ ಸೀತಾ, ಇದೋ ನೋಡು, ನಿನ್ನ ಕಣ್ಣೆದುರಿಗಿದ್ದವರು ಸಾಮಾನ್ಯದವರಲ್ಲ. ಆ ಒಂದೊಂದು ದಿನ ಕೈಲಾಸ ಪರ್ವತವನ್ನೇ ಕೀಳ್ಲಿಕ್ಕೆ ಹೋಗಿ ಕೈ ಸಿಕ್ಕಾಕೊಂಡು ಬಿದ್ದು ಒದ್ದಾಡಿರುವಂತಹ ಈ ಒಂದು ರಾವಣ.
ಅಲ್ಲ, ನನ್ನ ಹತ್ರ ಬಂದಾಳೆ ನೀ ಹಾಗೆ ಹೇಳಿದ್ರೆ.
ಇದೆಲ್ಲ ಬೇರೆ
ಹಾ, ಕೈಲಾಸವನ್ನೇ ಗಡಗಡನೆ ನಡುಗಿಸಿದ ರಾವಣ, ಮುಂದಿದ್ದು ಬೇಡ.
ಹಾ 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 ಹಾಗೆ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಸೀತಾ, ಇಲ್ಲಿ ಒಮ್ಮೆ ನೋಡು, ನಿನ್ನ ಕಣ್ಣೆದುರಿಗೆ ಇದ್ದವನು ಸಾಮಾನ್ಯದವನ ಅಲ್ಲ. ಕೈಲಾಸ ಲೋಕಕ್ಕೆ ಹೋಗಿ ಗಡಗಡ ನಡುಗಿ ಬಂದವ, ಕೈಲಾಸವನ್ನೇ ಗಡಗಡ ನಡುಗಿಸಿರುವ ರಾವಣೇಶ್ವರ. ಈ ರಾವಣೇಶ್ವರ ನಿನಗೆ ಒಲಿದು ನಿನ್ನಲ್ಲಿ ಮಾತನಾಡಲು ಬಯಸಿದ್ದಾನೆ ಅಂತಾದ್ರೆ ಅದು ನಿನ್ನ ಸೌಭಾಗ್ಯ.
ನಿನ್ನ ಹತ್ರ ರಾವಣ ಶೈಲಿ ಮಾಡ್ಲಿಕ್ಕೆ ಹೇಳಿದ್ದು, ಉಳಿದವ್ರ ಶೈಲಿ ಮಾಡ್ಲಿಕ್ಕೆ ಹೇಳಿದ್ದಲ್ಲ.
ಆ ಶೈಲಿಗಾದ್ರೂ ಶೈಲಿಗಾದ್ರೂ ಒಲಿತಾರೆ ಮತ್ತೆ.
ಸೌಭಾಗ್ಯ. ಹ್ಮ್,
ಓ ಸೀತಾ, ಇಲ್ಲಿ ನೋಡಿ, ನಮ್ಮ ಒಂದು ಪೈಕಿಯಲ್ಲಿ ನಿನ್ನಷ್ಟು ಚಂದಿರ್ತಕ್ಕಂತಹ ಹೆಣ್ಣನ್ನ ಇವತ್ತಿನವರೆಗೆ ನಾನು ನೋಡಿದವನೇ ಅಲ್ಲ. ನಿನ್ನನ್ನ ಕಂಡು ಮನಸೋತು ಹೋದಂತಹ ಈ ರಾವಣೇಶ್ವರ ನಿನ್ನ ಬಳಿಗಾಗಿ ಬಂದಿದ್ದಾನೆ. ಓ ಸೀತಾ, ಬಾ ಸೀತಾ, ಯಾಕೆ ನನ್ನನ್ನ ನಗಣ್ಯ ಮಾಡ್ತೀಯೇ? ಓ
ಇದ್ಯಾವ ಶೈಲಿಯ ಇದು?
ಇದು ಪರಿಣಾಮ ಕೊಡ್ಲಿಲ್ಲ, ನನ್ನೇ ಶೈಲಿಯಲ್ಲಿ ಮಾಡ್ಬಿಟ್ಟೆ.
ಹಾ,
ಇದೋ ನೋಡು ನಿನ್ನ ಅಲ್ಲ, ಬಹಳ ಒಳ್ಳೇದಾದ್ರೂ ಕಷ್ಟವೇನ. ಓ ಸೀತಾ, ನಿನ್ನ ಕಣ್ಣೆದುರಿಗಿರುವಂತಹ ಈ ರಾವಣೇಶ್ವರ ಇವತ್ತು ನಿನ್ನ ಮೇಲೆ ಮನಸ್ಸು.
ಮಾಡಿ ನಿನ್ನಲ್ಲಿ ಮಾತಾಡಲು ಬಯಸ್ತಾ ಇದ್ದಾನೆ ಅಂತಾದ್ರೆ ಅದು ನಿನ್ನ ಪೂರ್ವ ಜನ್ಮದ ಪುಣ್ಯ ಎನ್ನುವುದಾಗಿ ತಿಳಿದುಕೋ. ನೋಡೊಮ್ಮೆ ಮಾತಾಡು, ಮಾತಾಡು. ತಮ್ಮ ಎಂತ ಕಾಲಿಡಿದ ಕೈಯಲ್ಲಿ
ಏಯ್!
ಅಂತ ಮತ್ತೆ ನೀವೇ ಎಂತ ಖುಷಿ?
ರಾವಣನ ಯೋಗ್ಯತೆ ಅಂತದ್ದು ಹೋಗಿ ಹೋಗಿ ಹೆಣ್ಣಿನ ಕಾಲು ಹಿಡಿಯುವುದೇನು?
ಒಡೆಯ, ಕಾಲು ಹಿಡ್ದದ್ದೌದು, ರಾವಣಾಗಿ ಕಾಲು ಹಿಡ್ದದ್ದಲ್ಲ.
ಹ ಹ ಹ್ಮ್
ರಾವಣಾಗಿ ಏನ್ ಮಾಡ್ಲಿಕ್ಕಾಗ್ತದೆ ನೋಡ್ದೆ, ನನ್ನ ಹತ್ರ ಎಲ್ಲ ರಾವಣ ಆಗುದಿಲ್ಲ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಕಡೆಗೆ ನಾನು ನಾನಾಗಿ ಹೋಗಿ ಕಾಲು ಹಿಡಿದದ್ದೇ ಬಿಟ್ರೆ ರಾವಣೇಶ್ವರ ಆಗಿ ಅಲ್ಲ.
ಹ್ಮ್ ರಾವಣ ಕಾಲು ಹಿಡಿದದ್ದಲ್ಲ, ದೂತ ಕಾಲು ಹಿಡಿದದ್ದು ಹಾಗಾದ್ರೆ.
ಹೌದೌದು.
ಏ, ಈಗ ಅರ್ಥ ಆಯ್ತಾ ನಿನಗೆ?
ಓಹೋ, ಏನು?
ಎಷ್ಟೇ ಪ್ರಯತ್ನ ಮಾಡಿದ್ರು ಒಲಿದು ಬರಲಿಲ್ಲ.
ಹೌದು.
ಕಾರಣ ಏನು?
ಏನು?
ಆಳು ಮಾಡುವುದು, ಮಗ ಮಾಡುವುದು, ತಾನು ಮಾಡುವುದು ನಿನ್ನ ಕರ್ಮ.
ಹಾಲು, ಮಜ್ಜಿಗೆ, ಉಪ್ಪಿನಕಾಯಿ.
ಆಳು ಮಾಡುವುದು ಹಾಳು, ಮಗ ಮಾಡುವುದು ಮಧ್ಯಮ, ತಾ ಮಾಡುವುದೇ ಶ್ರೇಷ್ಠ, ಉತ್ತಮ.
ಹೌದೌದು ಹೌದು.
ನಾವು ಸಾಯ್ಬೇಕು,
ಸ್ವರ್ಗ ಸಿಗಬೇಕು. ಈಗ ನಿಮಗೆ ಸ್ವರ್ಗ ಬೇಕು ಅಂತಾದ್ರೆ ನೀವೇ ಪ್ರಯತ್ನ
ಏನಾಗಬೇಕು? ಎಂತದು? ಮಾತಾಡಿಸಬೇಕು. ಬೇಕಾದ್ರೆ ಬಳಸಿಕೊಳ್ತೇನೆ, ಆ ಕಡೆಯಲ್ಲಿರು.
ಅಗತ್ಯ ಇದ್ದಾಗ ಬರ್ತೇನೆ, ಕರೀ.